ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಗರದ ವಿವಿಧ ಮಹಿಳಾ ಸಂಘ ಸಂಸ್ಥೆಗಳ ಸಾವಿರಾರು ಮಹಿಳೆಯರು ಮೈಸೂರು ಮತ್ತು ಕೊಡಗು ಲೋಕಸಭಾ ಮಹಿಳಾ ಕಾರ್ಯದ ಸಂಚಾಲಕಿ ಹೇಮಾ ನಂದೀಶ್ ನೇತೃತ್ವದಲ್ಲಿ ಚಾಮುಂಡೇಶ್ವರಿ ಪಾದದಿಂದ ಮೆಟ್ಟಿಲು ಮೂಲಕ ವರವ ಕೊಡೆ ಚಾಮುಂಡಿ ವರವ ಕೊಡೆ ಹಾಗೂ ನಮ್ಮ ನಡಿಗೆ ವಿಜಯದ ಕಡೆಗೆ ಹಾಗೂ ಇನ್ನಿತರ ಘೋಷಣೆಗಳನ್ನು ಕೂಗುತ್ತಾ ಚಾಮುಂಡಿ ಬೆಟ್ಟಕ್ಕೆ ತೆರಳಿ ಮತ್ತೊಮ್ಮೆ ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಬರಲಿ ಹಾಗೂ ಮೈಸೂರು ಕೊಡಗು ಲೋಕಸಭೆಯಲ್ಲಿ ಶ್ರೀ ಯದುವೀರ್ ಒಡೆಯರ್ ಅವರ ಪ್ರಚಂಡ ಗೆಲುವು ಸಾಧಿಸಲಿ ಎಂದು ಚಾಮುಂಡೇಶ್ವರಿ ದೇವಿಯಲ್ಲಿ ವಿಶೇಷ ಪ್ರಾರ್ಥನೆಗೊಳಿಸಿದರು.
ತಾಯಿ ಚಾಮುಂಡೇಶ್ವರಿಗೆ.
ಮಹಿಳಾ ಸಂಘಗಳು ಮತ್ತು ಮಹಿಳಾ ಒಕ್ಕೂಟಗಳ ವತಿಯಿಂದ ಇವತ್ತು ಚಾಮುಂಡಿ ಬೆಟ್ಟದ ಪಾದದಿಂದ ದೇವಸ್ಥಾನದವರೆಗೆ ಮೆಟ್ಲು ಹತ್ತಿಕೊಂಡು ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ, ರಾಷ್ಟ್ರದಲ್ಲಿ ಮತ್ತೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಹೊರಹೊಮ್ಮಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಹರಕೆಯನ್ನು ಕಟ್ಟಿಕೊಂಡು ಇವತ್ತು ಮಹಿಳಾ ಮಣಿಗಳು ಬೆಟ್ಟ ಹತ್ತುವಂಥ ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ. ಈಗಾಗಲೇ ಮಳೆಯ ಕೊರತೆ ಕಾಡ್ತಾ ಇದೆ ದೇಶದಲ್ಲಿ, ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ನಮ್ಮ ಜಿಲ್ಲೆಯಲ್ಲಿ ನೀರಿನ ಕೊರತೆ ದಿನೇ ದಿನಕ್ಕೆ ಜಾಸ್ತಿ ಆಗ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿನ ಪ್ರಾರ್ಥಿಸ್ಕೊಂಡು ಬರಲಿರುವ ಚುನಾವಣೆಯಲ್ಲಿ ಮತ್ತೆ ನರೇಂದ್ರ ಮೋದಿ ಅಧಿಕಾರಕ್ಕೆ ಬರಲಿ, ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಲಿ, ರಾಷ್ಟ್ರ ಚೆನ್ನಾಗಿರಲಿ, ರಾಜ್ಯ ಚೆನ್ನಾಗಿರಲಿ ಅನ್ನುವಂಥ ವಿಶೇಷವಾದಂಥ ಏನು ಪ್ರಾರ್ಥನೆಯೊಂದಿಗೆ ಇವತ್ತು ಬೆಟ್ಟ ಹತ್ತುವ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಬಂದು ಮಹಿಳೆಯರಿಗೆಲ್ಲ ಶುಭ ಕೋರಿ ಅದನ್ನು ಶುರು ಮಾಡಿದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ.
ಮೈಸೂರು ಭಾಗದಲ್ಲಿ ಯಾವುದೇ ಶುಭ ಕಾರ್ಯ ಆಗಬೇಕು ಅಂದರೆ ತಾಯಿ ಚಾಮುಂಡೇಶ್ವರಿನ ನೆನೆಸ್ಕೊಂಡು ಮಾಡ್ತಾರೆ.
ಹೌದೌದು, ಮೈಸೂರು
ಈಗೇನು ಅನಿಸುತ್ತೆ, ವಿಜಯ ಸಾಧಿಸ್ತಾರೆ ಯದುವೀರವರು?
ಹೌದೌದು, ವಿಜಯ ಇದ್ದೇ ಇದೆ. ಮಾರ್ಜಿನ್ ಎಷ್ಟು ಅನ್ನೋದು ಬೇಕಷ್ಟೇ. ಯಾಕೆಂದರೆ ಮಹಾರಾಜರದ ಕುಟುಂಬದ ಬಗ್ಗೆ, ಮಹಾರಾಜರ ಬಗ್ಗೆ ವಿಶೇಷವಾದಂಥ ಗೌರವ ಒಲವು ನಮ್ಮ ಜಿಲ್ಲೆಯಲ್ಲಿ ಇರೋ ಕಾರಣಕ್ಕೆ ಮತ್ತು ಇಡೀ ದೇಶಕ್ಕೆ ಒಂದು ಮಾದರಿಯಾದಂಥ ಆಡಳಿತವನ್ನು ಕೊಟ್ಟಿರುವ ಕಾರಣಕ್ಕೆ ಸಂತೋಷ ಆಗುತ್ತೆ. ಎಷ್ಟು ಲೀಡ್ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್.
ತಮ್ಮ ಕ್ಷೇತ್ರ
ಮಹಿಳೆಯರ ಈ ಪಾದಯಾತ್ರೆ, ಈ ಬೇಡಿಕೆ ಏನಾದರೂ ಗ್ಯಾರಂಟಿಗಳಿಗೆ ಏನಾದರೂ ಡ್ಯಾಮೇಜ್ ಆಗುತ್ತೆ?
ಹಾಗೆ ಅಂತ ಹೇಳಲಾರೆ, ಗ್ಯಾರಂಟಿಗಳ ಬಗ್ಗೆ ನಾನು ಈ ಕಾಮೆಂಟ್ ಮಾಡಲ್ಲ. ಆದರೆ ಇವತ್ತಿನ ಪ್ರಾರ್ಥನೆ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಮೋದಿ ಹೊರಬರಲಿ ಎಂದು.
ತಮ್ಮ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಪ್ರಚಾರ ಮಾಡಿದ್ದೀರಾ ಸರ್ ಈ ತನಕ? ಕೆಲವು ಜನಗಳು
ಆಲ್ಮೋಸ್ಟ್ ಎಲ್ಲ ಕಡೆ ಆಗಿದೆ. ಎರಡರೂ ನಾವು ಐಡೆಂಟಿಫಿಕೇಷನ್ ಸ್ಲಿಪ್ಪನ್ನು ಮತದಾರರು ಎಲ್ಲಿ ಹೋಗಬೇಕು ಅನ್ನುವಂಥ ಗುರುತಿನ ಚೀಟಿಯನ್ನು ಕೊಡುವ ಮಟ್ಟಕ್ಕೆ ಕೆಲಸ ಆಗೋಗಿದೆ. ಇವತ್ತು ಮಹಾಸಂಪರ್ಕ ಇದೆ. ಬೆಳಗ್ಗೆಯಿಂದ ಸಂಜೆವರೆಗೆ ನಾವು ಕೆಲವು ಆಯ್ದಕಟ್ಟ ಬೂತ್ಗಳಲ್ಲಿ ಹೋಗಿ ಏನು ಕೆಲಸ ಆಗ್ತಿದೆ ಅಂತ ನೋಡಿ ಬರಬೇಕು ಅಂತ ಎಲ್ಲ ಪ್ರಮುಖರು ಇವತ್ತು ಬೂತ್ಗಳಲ್ಲಿ ಇರುವಂತಾಗಿದೆ. ಹಾಗಾಗಿ ಇವತ್ತು ಮಹಾಸಂಪರ್ಕ ದಿನ.
ವಿಜೇಂದ್ರ ಅವರು ಕೂಡ ಕಾರ್ಯಕ್ರಮಗಳಿದೆ ಅದು.
ಹೌದು, ಎರಡು ಕಾರ್ಯಕ್ರಮಗಳನ್ನ ಜೋಡಣೆ ಮಾಡಲಾಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಿಂದುಳಿದ ವರ್ಗದ ಒಂದು ಸಮಾವೇಶ ಎಕ್ಸಿಬಿಷನ್ಲಿದೆ. ರಾತ್ರಿನೇ ಸಾಹೇಬರು ಬಂದಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ. ಎಲ್ಲ ಕಾರ್ಯಕ್ರಮದಲ್ಲಿ ಇವತ್ತು ನಾಳೆ ಪಾಲ್ಗೊಳ್ತಾರೆ.
ಮೈಸೂರು ಹಾಗೂ ಚಾಮರಾಜನಗರ.
ತುಂಬ ಚೆನ್ನಾಗಿದೆ. ಇವತ್ತು ನೀವು ಆಲ್ರೆಡಿ ನೋಡಿದ್ದೀರಾ. ಇವತ್ತು ನಮ್ಮ ಮೈಸೂರಿನ ಮಹಿಳಾ ಸ್ವಸಹಾಯ ಸಂಘಗಳು, ಮಹಿಳಾ ಶಕ್ತಿ ಸಂಘಗಳೆಲ್ಲ ಸೇರಿ ನಮ್ಮ ಮೈಸೂರಿನ ಹೆಮ್ಮೆಯ ಅರಸರಾದಂಥ ಯದುವಂಶದ ಯದುವೀರ್ ಒಡೆಯರವರ ಗೆಲುವಿಗಾಗಿ ಸಾವಿರದ ಎಂಟು ಮೆಟ್ಲುಗಳನ್ನ ನಮ್ಮ ಮೈಸೂರಿನಾದ್ಯಂತ ಎಲ್ಲ ಮಹಿಳೆಯರು ಸೇರಿ ಇವತ್ತು ಅವ್ರಿಗೆ ಒಂದು ಪೂಜೆ ಸಲ್ಲಿಸಿ, ತಾಯಿ ಆದಿದೇವತೆ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿ ಅವರ ಗೆಲುವಿಗೆ ಪ್ರಾರ್ಥನೆ ಮಾಡ್ತಾಯಿದ್ದಾರೆ. ಈಗ ಆಲ್ರೆಡಿ ನಮ್ಮ ಎರಡೂ ಜಿಲ್ಲೆಯಲ್ಲೂ ಕೂಡ ಸಂಘಟನೆ ಚುರುಕಾಗಿದ್ದು ಮನೆ ಮನೆಗೆ ಕರಪತ್ರಗಳು ಹೋಗಿದೆ, ಎರಡು ಬಾರಿ ಕರಪತ್ರ ಹೋಗಿದೆ. ಅಭ್ಯರ್ಥಿಗಳು ಕೂಡ ಪ್ರತಿಯೊಂದು ಪಂಚಾಯಿತಿ ಮಟ್ಟದಲ್ಲೂ ಕೂಡ, ಪ್ರತಿ ಪಂ ಜಿಲ್ ತಾಲೂಕು ಪಂಚಾಯಿತಿ ಮಟ್ಟದಲ್ಲೂ ಕೂಡ ಎಲ್ಲರೂ ಅಭ್ಯರ್ಥಿ ಪ್ರಚಾರ ಮಾಡಿದ್ದಾರೆ. ಹಾಗಾಗಿ ಎರಡೂ ಕ್ಷೇತ್ರದಲ್ಲೂ ಕೂಡ ನಾವು ಗೆಲುವಿನ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ.
ವಿಜೇಂದ್ರ ಅವರು ಕೂಡ ಚಾಮರಾಜನಗರದಲ್ಲಿ ಪ್ರಚಾರ ಹಮ್ಮಿಕೊಳ್ತಾರೆ.
ಈಗ ವಿಜಯೇಂದ್ರ ಅವರು ಲಾಸ್ಟ್ ಟೈಮ್ ಬಂದಾಗ ಅನ್ನೂರು, ಕೊಳ್ಳೇಗಾಲ ಮುಗಿಸಿದ್ರು. ಇವತ್ತು ಮೈಸೂರಿನಿಂದ ಶುರು ಮಾಡಿ ಒಂದೂವರೆಗೆ ಎಚ್ ಡಿ ಕೋಟೆ, ಮೂರುವರೆ ನಾಲ್ಕು ಗಂಟೆಗೆ ನಂಜನಗೂಡು, ಮತ್ತೆ ಬಂದು ನಾಳೆ ವರ್ಣ ಮತ್ತು ನರಸೀಪುರದಲ್ಲಿ ರೋಡ್ ಶೋ ಮುಗಿಸಿ ಹೊರಡ್ತಾರೆ.
ಬಾಲರಾಜ್ ಅವ್ರಿಗೆ ಯಾವ ರೀತಿ ರೆಸ್ಪಾನ್ಸ್ ಇದೆ ಸರ್?
ಸರ್, ಬಾಲರಾಜ್ ಅವರು ಒಂದು ಉತ್ತಮವಾದ ಅಭ್ಯರ್ಥಿ.
ಯಾಕಂತಂದ್ರೆ
ಕ್ಲೀನ್ ಇಮೇಜ್ ಅಂತ ಏನಂತೀವಲ್ಲ, ಆ ಇಮೇಜಿಂದ ಅವ್ರಿಗೆ ಬಡ ಕುಟುಂಬದಿಂದ ಬಂದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಶಾಸಕರಾಗಿದ್ದಂಥವ್ರು. ಹದಿನೈದು ವರ್ಷಗಳ ಕಾಲ ಸತತ ಅವ್ರಿಗೆ ವನವಾಸ ಇತ್ತು. ಆದರೂ ಕೂಡ ಅವ್ರು ಯಾವುದೇ ಒಂದು ಧೃತಿ ಕೆಡದೆ ಇವತ್ತು ಒಂದು ಉತ್ತಮ ಅಭ್ಯರ್ಥಿನ ಮೋದಿಯವರು ಮತ್ತು ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರ ಸಾರಥ್ಯದಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರ ಗೆಲುವು ಕೂಡ ಸಾಧಿಸ್ತಾರೆ.
ಗ್ರಾಮಾಂತರದಲ್ಲಿ ನಿಮ್ಮ ಇದು ತುಂಬ ಪಾತ್ರ ಜಾಸ್ತಿ ಇದೆ. ಹೇಗೆ ಹೇಗಿದೆ ಸರ್ ನಿಮ್ಮ ಸರ್ವೆ?
ಸರ್, ಈಗ ನೋಡ್ತಾ ಇದ್ದೀವಿ, ಹುಣಸೂರು, ಪಿರಿಯಾಪಟ್ಟಣ, ಚಾಮುಂಡೇಶ್ವರಿ ಮೂರರಲ್ಲೂ ಕೂಡ J D S B J P ಅತ್ಯಂತ ಹೆಚ್ಚಿನ ಚಟುವಟಿಕೆಯಲ್ಲಿದೆ. ಮೂರರಲ್ಲೂ ಕೂಡ ನಾವು ಹೆಚ್ಚು ಲೀಡ್ನ ನಾವು ತಗೊಳ್ತೀವಿ.
ಮೈಸೂರು ಭಾಗದಲ್ಲಿ ಒಕ್ಕಲಿಗರು ಆ, ಏನು ಕಾಂಗ್ರೆಸ್ಗೆ
ಸರ್, ಈಗ ನೀವೇ ನೋಡ್ತಾ ಇದ್ದೀರಾ, ಅದೆಲ್ಲ ಒಂದು ಸುಳ್ಳು ಭರವಸೆ. ಮಹಾರಾಜರಿಗೆ ಯಾವುದೇ ರೀತಿ ಜಾತಿ ಇಲ್ಲ. ಮಹಾರಾಜರು ಕೊಟ್ಟಂಥ ಕೊಡುಗೆಗಳು ಅಪಾರ. ಇವತ್ತು ನಾವೇನು ಮೈಸೂರಲ್ಲಿ ತಿರುಗಾಡ್ತಾ ಇದ್ದೀವಿ, ಆ ಒಂದು ಒಳ್ಳೆ ರಸ್ತೆ ಇರ್ಬೋದು, ಒಳ್ಳೆ ಗಾಳಿ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಅವತ್ತು ಮಹಾರಾಜರು ಹಾಕೊಟ್ಟಂಥ ಒಂದು ಬುನಾದಿ. ಈಗ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಲಲಿತಾದ್ರಿಪುರ ಸೌತ್ ಏಷ್ಯಾದಲ್ಲೇ ಫಸ್ಟು ಪ್ಲ್ಯಾನ್ಡ್ ಲೇಔಟ್ ಅಂದರೆ ಲಲಿತಾದ್ರಿಪುರ. ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೊಟ್ಟಂಥ ಒಂದು ಕೊಡುಗೆ. ಈ ಥರ ಮೈಸೂರಿನ ಹಲವಾರು ಬಡಾವಣೆಗಳನ್ನ ನಿರ್ಮಿಸ್ಕೊಟ್ಟಿದ್ದಾರೆ. ಹಾಗಾಗಿ ಯದುವೀರವರು ಈ ಬಾರಿ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸ್ತಾರೆ.
ಏನು ಪಾದಯಾತ್ರೆ ಮೂಲಕ ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿ ಯದುವೀರವ್ರ ಗೆಲುವಿಗಾಗಿ ಪ್ರಾರ್ಥಿಸ್ತಿದ್ದಾರೆ.
ಇವತ್ತು ಮೈಸೂರಿನ ಮಹಿಳಾ ಮೋರ್ಚಾದ ವತಿಯಿಂದ ಆ ತಾಯಿ ಅಧಿದೇವತೆ ಚಾಮುಂಡೇಶ್ವರಿಯನ್ನು ದರ್ಶನವನ್ನು ಮಾಡೋದ್ರ ಜೊತೆಗೆ ಭಕ್ತಿಪೂರ್ವಕವಾಗಿ ಆ ತಾಯಿಯಲ್ಲಿ ಆ ತಾಯಿಯ ಜ್ಞಾನ ಮಾಡ್ತಾ ಮೈಸೂರಿನ ಕೊಡಗು ಅಭ್ಯರ್ಥಿಯಾಗಿರ್ತಕ್ಕಂಥ ಯದುವೀರವ್ರನ್ನ ಗೆಲುವಿಗೆ ತಾಯಿಯನ್ನು ಬೇಡಲಿಕ್ಕೋಸ್ಕರ ನಮ್ಮೆಲ್ಲ ನಾರಿ ಶಕ್ತಿಯವರು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಕಾರ್ಯಕ್ರಮವನ್ನು ಸಹ ಉದ್ಘಾಟನೆ ಮಾಡಿದ್ದೇವೆ. ಮತ್ತು ಈ ರಾಜ್ಯದಲ್ಲಿ ಬರಗಾಲ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆ ತಾಯಿ ಆಶೀರ್ವಾದ ಇದ್ದರೆ ಬರಗಾಲ ಹೋಗಿ ಮಳೆ ಬಂದು ರೈತರ ಸಮೃದ್ಧಿಯನ್ನು ನಾವು ಬಯಸ್ತಾ ಇದ್ದೀವಿ ಭಾರತೀಯ ಜನತಾ ಪಾರ್ಟಿಯಿಂದ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು. ಅದಕ್ಕೋಸ್ಕರ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ನಮ್ಮ ಮಹಿಳಾ ಮೋರ್ಚಾ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವರ ಮ ಸನ್ಮಾನ್ಯ ಯದುವೀರವರು ಹೋದಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಕೊಡ್ತಾ ಇರ್ತಕ್ಕಂಥ ರೆಸ್ಪಾನ್ಸ್ ನೋಡಿದರೆ ಅದ್ಭುತವಾದಂಥ ರೆಸ್ಪಾನ್ಸನ್ನು ಮಾಡ್ತಾಯಿದ್ದಾರೆ. ಕೆಲವೇ ಕೆಲವು ಕಾರ್ಡನ್ನು ಇಟ್ಕೊಂಡು, ಗ್ಯಾರಂಟಿ ಕಾರ್ಡ್ಗಳನ್ನ ಇಟ್ಕೊಂಡು ಕಾಂಗ್ರೆಸ್ ಅವರು ಅಪಪ್ರಚಾರವನ್ನು ಒಂದು ಮನೆಯಿಂದ ಈಚೆ ಬರೋಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತೇಳಿ ಅಪಪ್ರಚಾರವನ್ನು ಕೆಲವು ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲ ಸಹ ಜನ ಸೊಪ್ಪಾಕೋದಿಲ್ಲ. ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಮಹಾರಾಜರ ಪರವಾಗಿ, ಯದುವೀರರ ಪರವಾಗಿ, ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಪರವಾಗಿ ನಿರಂತರವಾಗಿ ನಮ್ಮ ಅಂಗಪಕ್ಷ ಆಗಿರ್ತಕ್ಕಂಥ ವಿಲೀನ ಆಗಿರ್ತಕ್ಕಂಥ ಜೆ ಡಿ ಎಸ್ ಸಹ ಜಾತ್ಯತೀತ ಜನತಾದಳದ ನಮ್ಮ ಸನ್ಮಾನ್ಯ ಜಿ ಡಿ ದೇವೇಗೌಡರು, ಹರೀಶ್ ಅವರು, ಅದೇ ರೀತಿ ಮಹಾದೇವ್ರವರು ಅಲ್ಲಿ ಶ್ರಮಿಸ್ತಾ ಇದ್ದಾರೆ. ಮತ್ತು ಕೊಡಗಿನ ನಮ್ಮ ಮಾಜಿ ಎಮ್ ಎಲ್ ಎಗಳಾಗಿರ್ತಕ್ಕಂಥ ಅಪ್ಪಚ್ಚು ರಂಜನ್ ಅವರು, ಭೂಪಯ್ಯನವರು ಅವ್ರ ನೇತೃತ್ವದಲ್ಲಿ ಅಲ್ಲಿ ಚುನಾವಣೆ ನಡೀತಾ ಇದೆ. ಇಲ್ಲಿ ಶ್ರೀವಾಸ್ ಅವರಿದ್ದಾರೆ, ನಾನಿದ್ದೀನಿ, ಅಲ್ಲಿ ಸಂದೇಶ್ ಸ್ವಾಮಿ ಅವರಿದ್ದಾರೆ, ಗಿರಿಯವರಿದ್ದಾರೆ, ರಾಮದಾಸ್ ಅವರಿದ್ದಾರೆ. ಈ ರೀತಿ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರುಗಳು, ಅದರಲ್ಲೂ ವಿಶೇಷವಾಗಿ ನಮ್ಮ ಚಾಮರಾಜ ಅಧ್ಯಕ್ಷರು ಇರ್ಬೋದು, ನಮ್ಮ ಕೃಷ್ಣರಾಜ ಕ್ಷೇತ್ರದ ಅಧ್ಯಕ್ಷರು ಇರ್ಬೋದು, ಹಾಗೆ ಎನ್ ಆರ್ ಕ್ಷೇತ್ರದ ಅಧ್ಯಕ್ಷರು ಇರ್ಬೋದು, ಹಾಗೆ ಚಾಮುಂಡೇಶ್ವರಿ ಕ್ಷೇತ್ರದ ಅಧ್ಯಕ್ಷರುಗಳಿರ್ಬೋದು, ಭಾಳ ವ್ಯವಸ್ಥಿತವಾಗಿ ಭಾಳ ನೀಟಾಗಿ ಚುನಾವಣೆ ಮಾಡ್ತಿದ್ದೀವಿ. ಮೊದಲನೇ ಬಾರಿಗೆ ಇಷ್ಟು ನಮ್ಮೆಲ್ಲ ಎಕ್ಸ್ಪೀರಿಯೆನ್ಸನ್ನು ಇಷ್ಟು ವರ್ಷಗಳ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ನಮ್ಮ ಎಕ್ಸ್ಪೀರಿಯೆನ್ಸನ್ನು ಉಪಯೋಗ ಮಾಡಿ ಅತ್ಯಂತ ಯಶಸ್ವಿಯಾಗಿ ಇವತ್ತು ನಾವು I D ಸ್ಲಿಪ್ಪನ್ನು ಸಹ ಈಗ ನಗರ ಪಾಲಿಕೆಯವರು ಒಂದು ಕಡೆ ಹಂಚ್ತಾಯಿದ್ರು, ನಾವು ಸಹ ಜಿಲ್ಲಾಡಳಿತ ಹಂಚ್ ಹಂಚ್ತಾಯಿದ್ರು ಸಹ ಅವ್ರಿಗಿಂತ ವೇಗವಾಗಿ I D ಸ್ಲಿಪ್ಪನ್ನು ನಾವು ಹಂಚ್ತಾ ಇದ್ದೀವಿ. ಅಂದರೆ ಒಟ್ಟಿನಲ್ಲಿ ಈ ಬಾರಿಯ ಚುನಾವಣೆ ಅತ್ಯಂತ ಹೆಚ್ಚು ಮತದಾನಗಳು, ಸುಮಾರು ಎಂಬತ್ತು ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಮತದಾನ ಆಗಬೇಕು, ಸಾರ್ವಜನಿಕರು ಸಹ ಇದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮನದಾಸೆ ನಮ್ಮದು ಭಾರತೀಯ ಜನತಾ ಪಾರ್ಟಿದು. ಆ ಸಾರ್ವಜನಿಕರಲ್ಲೂ ಸಹ ನಾನು ಮನವಿ ಮಾಡ್ತೀನಿ, ಈ ಬಾರಿಯ ಚುನಾವಣೆಯಲ್ಲಿ ಹೆಚ್ಚು ಮತಗಳನ್ನ ಹಾಕಿ ಅದರಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲಿಸಬೇಕು ಅಂತಕ್ಕಂಥ ಮನವಿಯನ್ನು ಮೈಸೂರು ಮಹಾ ಜನರಿಗೆ ನಾನು ಮಾಡ್ತೇನೆ. ಭಾಳ ಸಂತೋಷ ಇವತ್ತು ನಮ್ಮ ಚಾಮುಂಡೇಶ್ವರಿಯ ದರ್ಶನಕ್ಕೆ.
ಸರ್, ಒಕ್ಕಲಿಗರ ಸಂಘ ಕೂಡ ಲಕ್ಷ್ಮಣ್ ಅವ್ರಿಗೆ ಬೆಂಬಲ ನೀಡಿದೆ ಅಂತ ಒಂದು ಟೀಮ್ ಪ್ರೆಸ್ ಮೀಟ್ ಮಾಡಿದ್ರೆ, ಮತ್ತೊಂದೆರಡು ಟೀಮು ಇಲ್ಲ ನಾವು ಯಾರಿಗೂ ಸಪೋರ್ಟ್ ಮಾಡ್ತಿಲ್ಲ ಅಂತ ಹೇಳ್ತಿದ್ರೆ ಈ ಗೊಂದಲ
ನೀವು ನೋಡಿದ್ದೀರಿ, ಈಗಾಗಲೇ ಒಕ್ಕಲಿಗರ ಸಂಘದ ಘೋಷಣೆ ಆದ ಬೆನ್ನಲ್ಲೇ ಅವ್ರು ರಾಜೀನಾಮೆನೂ ಕೇಳಿದ್ದಾರೆ, ಅವ್ರನ್ನ ಕೆಳಗಿಳಿಸುವಂಥ ಪ್ರಯತ್ನವೂ ಮಾಡ್ತಾಯಿದ್ದಾರೆ. ಅಂದರೆ ಆ ಒಕ್ಕಲಿಗರ ಸಂಘ ಆ ಅಧ್ಯಕ್ಷನ ಕೈ ಕೆಳಗಿಲ್ಲ, ಅದು ಅರ್ಥ ಮಾಡ್ಕೋಬೇಕು ಸಾರ್ವಜನಿಕರು. ನಮ್ಮ ಒಕ್ಕಲರು ಅವರು ಯಾರು ಒಕ್ಕಲರನ್ನ ಕೇಳ್ಬಿಟ್ಟು ಅವರು ಘೋಷಣೆ ಮಾಡ್ತಾರೆ ಕಾಂಗ್ರೆಸ್ಗೆ? ಒಕ್ಕಲರನ್ನ ತಗೊಬಿಟ್ಟು ಕಾಂಗ್ರೆಸ್ಗೆ ಅಡ ಇಡುವಂಥ ಕೆಲಸ ಮಾಡಲಿಕ್ಕೆ ಅವನು ಅನಾಲಾಯಕ. ಅದಕ್ಕೋಸ್ಕರ ಕೂಡಲೇ ರಾಜೀನಾಮೆ ಕೊಡ್ಬೇಕಂತೇಳಿ ನಾನು ಸಹ ಒತ್ತಾಯ ಮಾಡ್ತೀನಿ. ಬೇರೆ ಸದಸ್ಯರುಗಳು ಸಹ ಈಗ ಆಲ್ರೆಡಿ ಒತ್ತಾಯ ಮಾಡಿದ್ದಾರೆ. ನಾವೆಲ್ಲ ಓಟಾಗಿ ಗೆಲ್ಸಿರೋಂಥ ವ್ಯಕ್ತಿ ಅವನು. ಅವರು ಈಗ ನಾ ಆದರೆ ಒಕ್ಕಲು ಸಮಾಜ ಎಲ್ಲ ಕಾಂಗ್ರೆಸ್ಗೆ ಹೋಗೋದಾದರೆ ನಾವ್ಯಾಕೆ ಇಲ್ಲಿ ನಿಂತಿದ್ದೀವಿ?
ಎಲ್ಲೊಂದು ಕಡೆ ಈ- ಈ ಭಾಗದಲ್ಲಿ ಡಿಸ್ಟರ್ಬ್ ಆದಂಗಿದೆ ಸರ್. ಹಾಗಾಗಿ
ಯಾವುದೇ ಕಾರಣಕ್ಕೂ ಯಾವುದು ಡಿಸ್ಟರ್ಬ್ ಆಗಲ್ಲ. ನಿಮ್ಗೆ ಗೊತ್ತಿರ್ತದೆ, ಒಕ್ಕಲು ಸಮಾಜ ಒಂದು ಕೃತಜ್ಞತೆ ಇರ್ತಕ್ಕಂಥ ಸಮಾಜ, ಅದು ಮಹಾರಾಜರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತದೆ ಅಂತಕ್ಕಂಥ ನಂಬಿಕೆ ನನಗಿದೆ.
ಸರ್, ಮಹಿಳೆಯರ ಈ ಹರಕೆ ಫಲಿಸುತ್ತಾ ಅಂತ ಸರ್?
ತಾಯಿ ಪ್ರತಿಯೊಬ್ಬರಿಗೂ ಸಹ ಅಧಿದೇವತೆ, ಇಡೀ ಜಗತ್ತನ್ನು ರಕ್ಷಣೆ ಮಾಡೋಳು. ನಮ್ಮ ಪ್ರೇಯರು ನಾವು ಮಾಡ್ತೀವಿ. ಆ ಆ ತಾಯಿಯ ದರ್ಶನಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ಅತ್ಯಂತ ಉತ್ಸಾಹದಿಂದ ಹೋಗಿದ್ದಾರೆ. ಮಹಿಳಾ ಮೋರ್ಚಾದ ವತಿಯಿಂದ ಇದೆಲ್ಲವೂ ಸಹ ಉತ್ಸಾಹದಿಂದ ಹೋಗಿದ್ದಾರೆ. ಅದಕ್ಕೆ ನಾನು ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತೀನಿ. ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡುವಾಗ ನಾವು ಅದಕ್ಕೆಲ್ಲ ಪ್ರೋತ್ಸಾಹ ಕೊಡಬೇಕು. ಆ ಪ್ರೋತ್ಸಾಹವನ್ನು ಕೊಡೋದ್ರ ಮೂಲಕ
ಸರ್, ನೀವು ನಗರಾಧ್ಯಕ್ಷರಾದ ಮೇಲೆ ಮೊದಲನೇ ಚುನಾವಣೆ ಹೇಗಿದೆ ಈ ಟಾಸ್ಕ್ ಮತ್ತೆ ಹೇಗೆ ನಿರ್ವಹಿಸಿದ್ರ ಅಂತ?
ಈ ಟ್ಯಾಸ್ಕನ್ನು ನಾವು ಪ್ರತಿ ಚುನಾವಣೆಯಲ್ಲಿ ಯಾವ ರೀತಿ ಟ್ಯಾಸ್ಕ್ ಅಂದರೆ ಅದೇ ರೀತಿ ಈ ಸಲ ತಂದಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ಹಲೆ ಇದೆ. ಮೋದಿಯವ್ರನ್ನ ಮೂರನೇ ಬಾರಿ ಮುಖ್ಯಮಂತ್ರಿ ದೇ ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ. ನಾನ್ನೂರಕ್ಕೂ ಹೆಚ್ಚು ಸೀಟನ್ನು ಗೆಲ್ಲಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ನಾನ್ನೂರಲ್ಲಿ ನಮ್ಮ ಪ್ರಯತ್ನ ಏನಂದರೆ, ನಾನ್ನೂರಲ್ಲಿ ಮೊದಲನೇ ಸೀಟು ಮೈಸೂರು ಮಹಾರಾಜರು ಇರಬೇಕು, ಯದುವೀರ್ ಒಡೆಯರ್ ಇರಬೇಕು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಇರಬೇಕು ಅಂತಕ್ಕಂಥ ಕ್ಕೋಸ್ಕರ
ಕಾಂಗ್ರೆಸ್ ಚಂಬ್ ಅಭಿಯಾನ ಮಾಡಿದೆ, ಏನು ಹೇಳ್ತೀರಾ ಅದು?
ಅವರು ಚೊಂಬ ಅಭಿಯಾನ ಮಾಡಿದ್ದಾರೆ. ಸನ್ಮಾನ್ಯ ದೇವೇಗೌಡರು ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ಹಿರಿಯರು, ಅವರ ಅನುಭವ ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಯಾವ ರಾಜಕೀಯ ಲೀಡರ್ಗೂ ಇಲ್ಲ. ಆದರೆ ನಾನು ಹೇಳೋದಿಷ್ಟೇ, ಸನ್ನಿಧಿಯಲ್ಲಿದ್ದೀನಿ, ನಾವು ಅವ್ರ ಬಗ್ಗೆ ಹಗುರವಾಗಿ ಮಾತಾಡೋದು ಬೇಡ. ನಾವು ಚೊಂಬನ್ನು ಜನ ಅವ್ರಿಗೆ ಕೊಟ್ಟಿದ್ದಾರೆ. ಈಗಾಗಲೇ ಎರಡು ಬಾರಿ ಅವ್ರ ಬ್ರ್ಯಾಂಡನ್ನೇ ತಂದು ಜನರಿಗೆ ಕೊಡೋಕೆ ಬರ್ತಾಯಿದ್ದಾರೆ. ಅದು ಅದು ತಪ್ಪದು. ಚೊಂಬನ್ನ ಜನನೇ ಕೊಟ್ಟಿದ್ದಾರಲ್ವ ಎರಡು ಬಾರಿ ಚುನಾವಣೆಯಲ್ಲಿ. ಅವ್ರಿಗೇನು ಕೊಟ್ಟರು ಏನು ಕೊಟ್ಟರು ಅವ್ರೇನು ಬ್ರ್ಯಾಂಡ್ ಹಾಕಂದ್ರು ಅದನ್ನೇ ಕೊಟ್ಟಿರೋದು. ನಿಮ್ಮ ಮನೇಲಿ ಕೂತ್ಕೊಳ್ಳಿ, ಚೊಂಬು ಹಿಡ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಅವ್ರಿಗೆ ಚೊಂಬು ಹಿಡ್ಕೊಂಡು ಪ್ರಾಕ್ಟೀಸ್ ಆಗಿಬಿಟ್ಟಿದೆ, ಮತ್ತೊಮ್ಮೆ ಚೊಂಬು ಹಿಡ್ಕೊಳ್ಳೋಕ್ಕೆ ಅವ್ರು ರೆಡಿ ಇದ್ದಾರೆ, ಅದಾಗುತ್ತೆ.
ಈ ದಿನ ತಾಯಿ ಚಾಮುಂಡೇಶ್ವರಿಯನ್ನು ಪ್ರಾರ್ಥನೆ ಮಾಡ್ತಾ ನಾವು ಮೆಟ್ಟಿಲುಗಳ ಮುಖಾಂತರ ತಾಯಿ ಚಾಮುಂಡೇಶ್ವರಿಗೆ ಸಂಕಲ್ಪ ಮಾಡ್ಕೊಳ್ತಾ ಇದ್ದೀವಿ. ಈ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ, ಬಿ ಜೆ ಪಿ ಅಭ್ಯರ್ಥಿ ಅವರು ಜಯಗಳಿಸಿ ಬರಬೇಕು ಅನ್ನೋ ಒಂದು ಮಹಿಳೆಯರ ಸಂಕಲ್ಪ ಆಗಿರ್ತದೆ. ಯಾಕಪ್ಪ ಅಂದರೆ ಮಹಿಳೆಯರು ಮ ಹೆಚ್ಚು ಮತದಾರರಿದ್ದಾರೆ ಇಲ್ಲಿ ಒಂದು. ಜೊತೆಗೆ ಮಹಿಳೆಯರಿಗೆ ಶಿಕ್ಷಣದಲ್ಲಿರ್ಬೋದು, ಆರೋಗ್ಯದಲ್ಲಿರ್ಬೋದು, ಸಾಹಿತ್ಯದಲ್ಲಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಸಾಮಾಜಿಕ ನ್ಯಾಯವನ್ನು ಕೊಟ್ಟವರು ಮಹಾರಾಜರು. ಆ ಉದ್ದೇಶ ಇಟ್ಕೊಂಡು ಇವತ್ತು ಒಂದು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿದೆ. ಆ ವಂಶದ ಒಬ್ಬ ಮಗ ನಮ್ಮ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಇನ್ನು ಮುಂದೆ ಆದರೂ ಮಹಿಳೆಯರಿಗೆ ರಕ್ಷಣೆ ವಿಷಯದಲ್ಲಿರ್ಬೋದು, ದೇಶದ ಒಂದು ಡೆವಲಪ್ಮೆಂಟಲ್ಲಿರ್ಬೋದು, ನಮ್ಮ ನಡೆಗೆ ಚಾಮುಂಡಿ ಬೆಟ್ಟದೆಡೆಗೆ, ನಮ್ಮ ನಡೆಗೆ ವಿಜಯದೆಡೆಗೆ, ಹಾಗೆ ನಾರಿ ಶಕ್ತಿ ರಾಷ್ಟ್ರಶಕ್ತಿ ಎನ್ನುವ ಸ್ಲೋಗನ್ಗಳ ಮುಖಾಂತರ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ನಾವು ಇವತ್ತು ನಿರೀಕ್ಷೆ ರಿಜಿಸ್ಟ್ರೇಷನ್ ಆಗಿದ್ದು ಆಲ್ಮೋಸ್ಟ್ ಎರಡೂವರೆ ಸಾವಿರದಿಂದ ರಿಜಿಸ್ಟ್ರೇಷನ್ ಆಗಿದ್ದರು. ನಮಗೆ ಸ್ವಲ್ಪ ನಿಧಾನ ಆಯ್ತಲ್ಲ ಈಗ ಬಸ್ಗಳೆಲ್ಲ ಬಂದಿರೋದು, ಹಾಗಾಗಿ ನಿಧಾನಕ್ಕೆ ಒಬ್ಬೊಬ್ಬರು ಹತ್ತುತ್ತಾ ಇರ್ತಾರೆ. ಒಂಬತ್ತುವರೆ ತನಕ ನಾವು ಹತ್ತುತ್ತೀವಿ. ಇವತ್ತು ಫುಲ್ ಪ್ರಾರ್ಥನೆಯೂ ಇದೆ. ಇವತ್ತು ಮಹಾಸಂಪರ್ಕ ಅಭಿಯಾನ ಇಡೀ ಮೈಸೂರು ಮಹಾನಗರಾದ್ಯಂತ ಇರೋದ್ರಿಂದ ನಾವು ಹೆಚ್ಚು ಇಲ್ಲಿ ಒಂಬತ್ತು ಗಂಟೆ ಒಂಬತ್ತುವರೆ ತನಕ ಪ್ರಾರ್ಥನೆ ಮಾಡ್ತೇವೆ.
ನಿಮ್ಮ ಇವತ್ತಿನ ಕಾರ್ಯಕ್ರಮ ಪಾದಯಾತ್ರೆ ಏನಾದರೂ ಗ್ಯಾರಂಟಿ ಯೋಜನೆಗಳಿಗೆ ಏನಾದರೂ ಪೆಟ್ಟು ಬೀಳುತ್ತಾ?
ಹ್ಞೂ ಮಾಧ್ಯಮದವರು ಫಸ್ಟ್ ಕ್ವಶನ್ ಕೇಳೋದು ಗ್ಯಾರಂಟಿನ. ಈ ಗ್ಯಾರಂಟಿ ಪೋಸ್ಟ್ ಮಾರ್ಟಮ್ ಆಗಿದೆ, ಅದು ಯಾವುದು ಕೂಡ ಎಲ್ಲ ವರ್ಗದವ್ರಿಗೂ ಸಿಕ್ಕಿಲ್ಲ, ಕೇವಲ ಒಂದು ವರ್ಗದವ್ರಿಗೆ ಮಾತ್ರ ಸಿಗ್ತಾ ಇದೆ. ಯಾರೋ ಒಬ್ಬರ ಒಬ್ಬರು ಹಣ, ಈಗ ಅವ್ರ ಹಣ ತೆಗೆದು ಅವ್ರ ಗಂಡನ ಜೋಬಿಂದ ತೆಗೆದು ಹಾಕ್ತಾ ಇದ್ದಾರೆ ಅಂತ ಎಲ್ಲ ಮಹಿಳೆಯರಿಗೂ ಗೊತ್ತಾಗಿದೆ. ನನಗೆ ಐವತ್ತು ರೂಪಾಯಿ ಫ್ರೀ ಕೊಟ್ಬಿಟ್ಟು ನನ್ನ ಗಂಡನ ಹತ್ರ ನೂರು ರೂಪಾಯಿ ಕಿತ್ಕೊಳ್ತಾ ಇದೆ ಸರ್ಕಾರ ಅನ್ನೋದು ನಮ್ಗೆ ಯೋಚನೆ ಆಗಿದೆ. ಈ ರೀತಿಯ ಒಂದು ಸರ್ಕಾರದಲ್ಲಿ ನಾವು ಎಚ್ಚೆತ್ಕೊಳ್ಬೇಕಾಗಿದೆ. ಅದು ಅವ್ರೀಗ ಆ ಐದು ಗ್ಯಾರಂಟಿನೂ ಮಹಿಳೆಯರಿಗೆ ಕೊಟ್ಟಿದ್ದು ಅಂತ ತೋರಿಸಿದ್ರು. ಮಹಿಳೆಯರಿಗೆ ಬಸ್ಸಿನ ವ್ಯವಸ್ಥೆ ಕೊಟ್ಟರು, ಶಕ್ತಿ ಯೋಜನೆ. ನಿಮಗೆ ಬಸ್ಸಿನ ವ್ಯವಸ್ಥೆನಲ್ಲಿ ವಿದ್ಯಾರ್ಥಿಗಳಿಗೆ ಬೇರೆ ಏನು ಸೌಲಭ್ಯ ಮಾಡಿದ್ರು? ಸರಿಯಾದ ಸಮಯಕ್ಕೆ ಬಸ್ ಸಿಗ್ತಾ ಇಲ್ಲ. ಒಂದು ವರ್ಷದಿಂದ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗೋಕ್ಕಾಗ್ತಾ ಇಲ್ಲ, ಕಾಲೇಜು ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ನೀವು ಹೇಳಿ ಯಾವ ರೀತಿ ಗ್ಯಾರಂಟಿ ಕಾರ್ಡ್ನ ಜನ ನಂಬ್ತಾರೆ? ಈಗ ಮೋದಿಜಿಯವರ ಸರ್ಕಾರದಲ್ಲಿ ಎಲ್ಲರಿಗೂ ಸರಿಸಮಾನವಾದಂತಹ ಆಡಳಿತವನ್ನು ಕೊಡ್ತಾ ಇದ್ದೀವಿ. ನಮಗೆ ಕೇವಲ ಒಂದು ವರ್ಗಕ್ಕೆ ಮಾತ್ರ ಮೀಸಲಾಗಿಟ್ಟಿಲ್ಲ, ಎಲ್ಲ ವರ್ಗದವರು ಖುಷಿಯಿಂದ ಸಮೃದ್ಧಿಯಿಂದ ಸ ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇರೋದು ಜನರ ಮನಸ್ಸಲ್ಲಿ ನೆಲೆ ಊರಿದೆ.
ಈಗ ನಾರಿ ಶಕ್ತಿಗೆ ಬಿಜೆಪಿಯ ಕೊಡುಗೆ ಏನು ಅನ್ನೋದು ಕಾಂಗ್ರೆಸ್ನ ಪ್ರಶ್ನೆ.
ಈಗ ನಾವು ಒಂದು ನಾರಿ ಶಕ್ತಿಗೆ ಫಸ್ಟ್ ಯೋಜನೆ ಘೋಷಣೆ ಮಾಡಿದರು ನಮಗೆ ಮೋದಿಜಿಯವರು, ಉಜ್ವಲ್ ಯೋಜನೆ ಅಂತ. ಅದು ಇಡೀ ದೇಶಾದ್ಯಂತ ಒಂಬತ್ತು ಕೋಟಿ ಜನರಿಗೆ ತಲುಪ್ತು ಅಲ್ವಾ?
ಅದರಿಂದ ಎಷ್ಟು ಜನ ಸುರಕ್ಷಿತವಾಗಿದ್ದಾರೆ? ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಎಷ್ಟು ಮಹಿಳೆಯರಿಗೆ ದುಡ್ಡು ಬರ್ತಾ ಇದೆ? ಸ ನಮಗೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಯಾವುದೇ ವರ್ಗ ಇರ್ಬೋದು, ನಿಮ್ಮ ಮಗಳ ಭವಿಷ್ಯ ಇನ್ನು ಹದಿನೆಂಟು ವರ್ಷದಲ್ಲಿ, ನೀವು ಹುಟ್ಟಿದ್ದೀನಿ ಇವತ್ತು, ಇನ್ನು ಹದಿನೆಂಟು ವರ್ಷದಲ್ಲಿ ಇವಳ ಭವಿಷ್ಯನ ರೂಪಿಸಿಕೊಳ್ಳುವ ಶಕ್ತಿ ಅವಳಲ್ಲಿದೆ ಅಂತ ಹೇಳಿದ್ರು. ಸೆಲ್ಫ್ ಹೆಲ್ಪ್ ಗ್ರೂಪ್ಸು, ಸ್ವಸಹಾಯ ಸಂಘಗಳಿಗೆ ಕೇಂದ್ರ ಸರ್ಕಾರನೇ ಸಿ ಪಿ ಒಗಳಿಗೆ ದುಡ್ಡು ಕೊಡ್ತಾ ಇರೋದು ಸಂಬಳನ. ಇವತ್ತು ಇಡೀ ದೇಶದಲ್ಲಿ ಹತ್ತು ಲಕ್ಷ ಸ್ವಸಹಾಯ ಸಂಘಗಳಿದ್ದಾವೆ. ಹತ್ತು ಲಕ್ಷ ಸಂಘ ಸ್ವಸಹಾಯ ಸಂಘಗಳು ಇಬ್ಬರೇ ಇಬ್ಬರು ಒಂದು ಇಪ್ಪತ್ತು ಇಪ್ಪತ್ತು ಜನ ಅಂತ ಹೇಳಿದ್ರೆ ನೀವು ಆ್ಯಾವ್ರೇಜ್ ಟೆನ್ ತಗೊಂಡ್ರು ಹತ್ತು ಕೋಟಿ ಜನ ಆಗ್ತಾರೆ. ಸೊ ಹಾಗಾಗಿ ಅಷ್ಟೆಲ್ಲ ಮಹಿಳೆಯರಿಗೆ ಸ್ವಂತ ಉದ್ಯೋಗ, ಸ್ವಾವಲಂಬಿ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಳ್ಳಲು, ಭದ್ರತೆಯನ್ನು ಕಾಪಾಡಿಕೊಳ್ಳಲು ನಮಗೆ ನಾವು ಇವಾಗ ನೀವು ಮೊನ್ನೆ ಕಾಲೇಜ್ ಹತ್ರ ಒಂದು ಚುಚ್ಚಿ ಚುಚ್ಚಿ ಮರ್ಡರ್ ಆಗುತ್ತೆ ನೇಹಂದು, ಅದು ಎಷ್ಟು ಮಹಿಳೆಯರ ಮೇಲೆ ಪ್ರಮಾ ಪರಿಮ ಪರಿಣಾಮ ಬೀಳುತ್ತೆ. ನಾವು ಹೆಣ್ಮಕ್ಳು ಹುಟ್ಟಿದ್ದೀವಿ, ನಾವು ನಮ್ಮ ತಂದೆ ತಾಯಿಗೆ ನಾವು ಮಾದರಿಯಾಗಿರ್ತೀವಿ, ಈ ದೇಶಕ್ಕೆ ನಾವು ಶಕ್ತಿಯಾಗಿರ್ತೀವಿ ಅನ್ನೋ ನಂಬಿಕೆಯಿಂದ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ನೋವಾಗುತ್ತಲ್ವ? ಇವಾಗ ನಮಗೆ ಹೆಣ್ಮಕ್ಳಿರೋರಿಗೆ ಭಯ ಆಗುತ್ತಲ್ವ? ಇವರು ಆ ಥರ ಒಂದು ಉಡಾಫೆ ಹೇಳಿಕೆ ಕೊಡ್ತಾರೆ ಸಿ ಎಮ್ ಆದವರು.
ಈಗ ಬೇಳೆ
ವೈಯಕ್ತಿಕ ಅಂತ ನಿರ್ಧಾರ ಮಾಡೋಕ್ಕೆ ಸಿ ಎಮ್ ಅವರಿಗೆ ಯಾವುದೇ ಅಧಿಕಾರ ಇರೋದಿಲ್ಲ. ಅವ್ರು ಯಾಕೆ ವೈಯಕ್ತಿಕ ಅಧಿಕಾರ ಅಂತ ನಾವು ಆಗ ವೈಯಕ್ತಿಕ ಅಲ್ಲ, ಇವರೇ ಮಾಡಿಸಿರೋದು ಅಂತ ನಾವು ಕೂಡ ಹೇಳ್ಬೋದು. ಆ ಥರ ಉಡ ಉಡಾಫೆ ಹೇಳಿಕೆಯನ್ನು ಕೊಡೋದಲ್ಲ, ಮೊದಲು ಸತ್ಯಾಸತ್ಯತೆಯನ್ನು ತಿಳಿಬೇಕು, ವೈಯಕ್ತಿಕ ಅನ್ನೋದು ಬಿಡಬೇಕು. ಮಾನಸಿಕವಾಗಿ ತಂದೆ ಬದುಕಿರುವಂತಹ ಯೋಚನೆ ಮಾಡ್ತಾರೆ, ನನ್ನ ಮಗಳಿಗೆ ಹಿಂಗಂದ್ರು ರಾಜ್ಯದ ಸಿ ಎಮ್ಮು, ನಾನು ಅದೇ ಪಕ್ಷದವನು, ನನಗೆ ಹೀಗಂದ್ರು ಅಂತ ಅವ್ರು ನೋವಲ್ಲಿದ್ದಾರೆ. ಅವ್ರ ಮನಸ್ಸಿನ ನೋವನ್ನು, ಅವ್ರ ಕುಟುಂಬನ ಸಾಂತ್ವನ ಹೇಳೋ ಬದಲು ಅವ್ರ ಅವರ ಮನಸ್ಸಿಗೆ, ಆ ಆ ಪೇರೆಂಟ್ಸ್ಗೆ ಆಸಿಡ್ ಹಾಕ್ದಂಗೆ ಮಾತಾಡ್ತಾರೆ. ಸೊ ಇದೆಲ್ಲ ಆಡಳಿತ. ಮೋದಿಜಿಯವರು ಯಾವತ್ತೂ ಯಾವ ವರ್ಗದ ಪರವಾಗಿ ಮಾತಾಡಿಲ್ಲ. ನಮ್ಮ ದೇಶದ ಜನತೆ, ದೇಶವಾಸಿಗಳು ಅಂತಲೇ ಅವರು ಪ್ರಾರಂಭ ಮಾಡೋದು. ಈ ನಂಬಿಕೆನೇ ನಮಗೆ ತಾಯಿ ಶಕ್ತಿ ಕೊಟ್ಟಿರೋದು ಮಹಿಳೆಯರಿಗೆ.
ಈಗ ಪ್ರಮುಖವಾಗಿ ಮಹಿಳೆಯರಿಗೆ ಸಿಲಿಂಡರ್ ಬೆಲೆ ಇರ್ಬೋದು, ಬೇಳೆ ಕಾಳು ಬೆಲೆ ಇರ್ಬೋದು, ಎಣ್ಣೆ ಬೆಲೆ ಇರ್ಬೋದು, ಮೋದಿಯವರು ಬಂದ ನಂತರ ದುಪ್ಪಟ್ಟಾಯಿತು. ಎಲ್ಲೋ ಒಂದ್ ಕಡೆ ಮಹಿಳೆಯರ ಬತ್ತಳಿಕೆಗೆ ಮೋದಿಯವರು ಕೈ ಹಾಕಿದ್ದಾರೆ ಅನ್ನೋದು ಕಾಂಗ್ರೆಸ್ನ ಮಾತು.
ಮಹಿಳೆಯರ ಬತ್ತಳಿಕೆಗೆಲ್ಲ ಮಹಿಳೆಯರಿಗೆ ಸುರಕ್ಷತೆಯನ್ನು ಕೊಟ್ಟಿದ್ದಾರೆ ಮೋದಿಜಿಯವರು. ನಿಮಗೆ ನಮ್ಮದು ಆತ್ಮನಿರ್ಭರ್ ಭಾರತ ಅಡಿಯಲ್ಲಿ ಎಷ್ಟು ಲಕ್ಷ ಮಹಿಳೆಯರಿಗೆ ಮನೆಗೆ ನಮ್ಮದು ರೇಷನ್ ಹೋಗ್ತಾ ಇದೆ, ದಿನಸಿ ಹೋಗ್ತಾ ಇದೆ. ಎಷ್ಟು ಜನ ಮಕ್ಕಳು ಹೆಣ್ಮಕ್ಳು ಖುಷಿಯಾಗಿದ್ದಾರೆ ಇವತ್ತು. ನೀವು ನಂಬ್ತೀರಾ? ಹಳ್ಳಿಗೆ ಹೋದರೆ ನಮಗೆ ಗೊತ್ತಿರಲ್ಲ, ನಮ್ಗೆ ಮೋದಿ ದುಡ್ಡು ಬಂದಿದೆ ಅಂತಾರೆ. ಯಾಕೆ ಹೇಳ್ತಾ ಇದ್ದಾರೆ ಹಾಗಂತ? ಅವರಿಗೆ ಕೊಟ್ಟಿರುವ ಯೋಜನೆಗಳು ಒಂದಲ್ಲ, ಅದಕ್ಕೆ ಪುಟ ಇದೆ, ಅದು ಎಲ್ಲರಿಗೂ ಸರಿಸಮಾನವಾಗಿದೆ. ನಮಗೆ ವಿದ್ಯಾರ್ಥಿಗಳಿಗೆ ಸುರಕ್ಷತೆ ಇದೆ, ಶಿಕ್ಷಣ ಇದೆ. Rate variation every ten years once fluctuation ಆಗ್ತಾ ಇರುತ್ತೆ. ಎಲ್ಲ ದೇಶಗಳು ಪರದಾಡ್ತಾ ಇದ್ದಾವೆ, ಎಲ್ಲ ದೇಶಗಳ ಮಧ್ಯೆ ಭಾರತ ಮೂರನೇ ಸ್ಥಾನದಲ್ಲಿದೆ. ನಾವು ಹೆಮ್ಮೆ ಪಡುವಂಥ ವಿಷಯ.
ಈ ರಾಜಕೀಯ ಮೀಸಲಾತಿಯಿಂದ ಹಿಡಿದು ಯಾವುದೇ ರೀತಿ ಮೀಸಲಾತಿ, ಮಹಿಳಾ ಮೀಸಲಾತಿ ಬರಬೇಕು ಅಂದ್ರೆ ಕಾಂಗ್ರೆಸ್ ಬರಬೇಕು ಅನ್ನೋದು ಕಾಂಗ್ರೆಸ್ನ ನಿಲುವು.
ನೀವು ಹೇಗೆ ಸರ್ ಕೇಳ್ತೀರಾ?
ಇಲ್ಲ,
ಮಹಿಳಾ ಮೀಸಲಾತಿನ ಕೊಟ್ಟಿದ್ದು ನಾರಿ ಶಕ್ತಿಗೆ ನಮ್ಮ ಗೌರ್ಮೆಂಟು. ಸನ್ಮಾನ್ಯ ದೇವೇಗೌಡರು ಅವಾಗ ಮೂವತ್ತ್ಮೂರು ಪರ್ಸೆಂಟ್ ಕೊಡಿ ಅಂತ ಅವರು ಪ್ರಪೋಸ್ ಮಾಡಿದರು. ಇವತ್ತು ಅದನ್ನು ಮೋದಿಜಿಯವರು ತಂದಿದ್ದಾರೆ.
ಅದು ತಂದಿರೋದು ನಮ್ಮ ಸರ್ಕಾರ. ನಾವೇ ನೀತಿ ರೂಪಿಸ್ಕೊಳ್ಳೋಕೆ ಒಂದು ಅವಕಾಶ. ಈಗ ಒಂದು ಎರಡು ಜನ ಹೋಗ್ತಿದ್ರು, ಯಾರೋ ಪಲ್ ಬಲಿಷ್ಠವಾಗಿರೋ ಫ್ಯಾಮಿಲಿಯಿಂದ ಅವ್ರ ಹೆಂಡ್ತಿಯರನ್ನ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡು ಹೋಗ್ತಿದ್ರು. ಇವಾಗ ನಾವೇ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುವ ಕಾಲ ಬಂದಿದೆ. ಹುಡುಕ್ತಾರೆ ಇವಾಗ ಯಾರು ಮಹಿಳೆಯರು ಆ್ಯಕ್ಟಿವ್ ಆಗಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಇವ್ರಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸ್ಬೇಕು, ಇವ್ರು ಕೆಲಸ ಮಾಡ್ತಾರೆ ಅಂತ. ಇವತ್ತು ಮಹಿಳೆಯರ ಪರವಾಗಿ ಯಾಕಿದ್ದಾರೆ ಅಂದರೆ, ಮಹಿಳೆ ಈ ದೇಶವನ್ನು ನಿಭಾಯಿಸಬಲ್ಲಳು ಅಂತ ಹೇಳೇನೆ ಮೂವತ್ತ್ಮೂರು ಪರ್ಸೆಂಟ್ ಮೋದಿಜಿಯವರು ಕೊಟ್ಟಿರೋದು. ನಾರಿ ಶಕ್ತಿ ಅಧಿನಿಯಮ ಕೊಟ್ಟಿದ್ದು ಈ ನಾರಿಯರು ಮೋದಿಜಿ ಆಡಳಿತದಲ್ಲಿ ಇನ್ನೂ ನಲವತ್ತು ವರ್ಷ ಇರೋಷ್ಟು ನಾವು ಪ್ರಾರ್ಥನೆ ಮಾಡ್ತೀವಿ.
ಕಡೆದಾಗಿ ಮೈಸೂರು ಕೊಡಗು ಲೋ ಜನತೆಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಮೈಸೂರು ಕೊಡಗು ಜನತೆಗೆ ಇದು ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಯದುವೀರ್ ಅವ್ರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರನ್ನ ಗೆಲ್ಲಿಸುವ ಹತ್ರ ಎಲ್ಲೂ ಹ್ಯಾಮರ್ದೆ ಅವ್ರ ಕುಟುಂಬದ ಎಲ್ಲ ಮತಗಳನ್ನು ಮೈಸೂರು ಒಡೆಯನಿಗೆ ಹಾಕಿಸಿ ಗೆಲ್ಲಿಸಿ ಜಯಶೀಲರನ್ನಾಗಿ ಮಾಡಿ ಎಚ್ಚೆತ್ಕೊಳ್ಳದೆ ಮನೆಯಿಂದ ಬಂದು ಮತ ಹಾಕಿದ್ರೆ ಅವರು ಅತ್ಯಂತ ಅಧಿಕ ಮತಗಳ ಅಂತರದಿಂದ ಗೆದ್ಸ ಗೆದ್ಬಿಟ್ಟು ಬರ್ತಾರೆ. Thank you.